ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಒಣ ಕೊಬ್ಬರಿಯಿಂದ ಹೇಗೆ ಎಣ್ಣೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆನ್ನೆ ನಾನೊಂದು 1/4 kg ಕೊಬ್ಬರಿ ಇತ್ತು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಎಣ್ಣೆ. ನೋಡಿ ಈಗ ಬೇಸಿಗೆ ಅಲ್ವಾ, ತುಂಬ ಕಾಯೆಲ್ಲ ಒಣಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಾಯಿ ಒಣಗ್ತಾ ಇರುತ್ತೆ. ನಮ್ಮನೇಲೂ ಇಷ್ಟು ಒಣಗಿ ಕೊಬ್ಬರಿ ಆಗಿತ್ತು, ಅದರಿಂದನೇ ಎಣ್ಣೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ ನಾನು ಎಲ್ಲದನ್ನು ಮುರ್ಕೊತಾ ಇದ್ದೀನಿ. ಎಲ್ಲ ಸಣ್ಣ ಸಣ್ಣ ಪೀಸಾಗಿ ಎಲ್ಲ ಮುರ್ಕೊಬೇಕು. ಎಷ್ಟು ಕೊಬ್ಬರಿ ಐತೆ ಅಷ್ಟನ್ನೆಲ್ಲ ಮುರ್ಕೋಬೇಕು. ನೋಡಿ ನಾನೆಲ್ಲ ಮುರ್ಕೊತಾ ಇದ್ದೀನಿ. ನೋಡಿ ನಾನು ಮುರ್ಕೊಂಡಿದ್ದಾಯಿತು. ಒಂದು 1/4 kg ಇದೆ ಅಂತಲೇ ಹೇಳ್ಬೋದು. ಒಂದೆರಡು ತೆಂಗಿನಕಾಯಿ ಇರ್ಬೋದು. ಇದನ್ನೆಲ್ಲ ನಾನು ಒಂದು ಬಟ್ಟೆ, ವೇಸ್ಟ್ ಬಟ್ಟೆ ಮೇಲೆ ಹಾಕ್ಕೊಂಡು ಚೆಚ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕಿದ್ರೆ ಕಟ್ಟಾಗ್ಬಿಡುತ್ತೆ ಮಿಕ್ಸಿ, ಅದಕ್ಕೆ ನಾವು ಒಂದು ಸ್ವಲ್ಪ ಬಟ್ಟೆ ಒಳಗೆ ಚೆಚ್ಚಿ ಹಾಕೋಣ. ನೋಡಿ ನಾನು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡೆಲ್ಲ ಚೆಚ್ಕೊತಾ ಇದ್ದೀನಿ. ಡೈರೆಕ್ಟ್ ಮಿಕ್ಸಿಗೆ ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್, ಮಿಕ್ಸಿ ಎಲ್ಲ ಹಾಳಾಗ್ಬಿಡುತ್ತೆ. ನೋಡಿ ಎಲ್ಲ ನಾನು ಈ ಥರ ಚೆಚ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸಿಗೆ ಹಾಕೊಳ್ಳೋಣ. ನೋಡ್ಬೋದು ನೋಡಿ ಟೋಟಲ್ ಇಷ್ಟ ಆಗಿದೆ. ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ ನಾನು ಈ ಅದಕ್ಕೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನೆಲ್ಲ ಒಂದು ದಬ್ರಿ ಇಟ್ಕೊಂಡು ಅದ್ರ ಮೇಲೆ ಬಟ್ಟೆ ಹಾಕೊಂಡೆಲ್ಲ ಶೋಧಿಸ್ಕೊಳ್ಳೋಣ. ಬಟ್ಟೆ ಒಳಗೆ ಶೋಧಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಜಾಲರಿಗಿಂತ ಬಟ್ಟೆಯಲ್ಲೇ ಚೆನ್ನಾಗಿ ನೀಟಾಗಿ ಹಾಲೆಲ್ಲ ಬರುತ್ತೆ. ನೀವು ಇದೇ ಥರ ಮೂರು ಸಲ ಮಾಡಬೇಕು. ಹಿಂಡಿ ಹಿಂಡಿ ಅದರಿಂದ ತೆಗೆದು ತೆಗೆದು 3 ಸಲ ರುಬ್ಬಿ ರುಬ್ಬಿ ಹಾಕಬೇಕು. ನೀರೇನು ಹಾಕಿದರೂ ಏನೂ ಆಗಲ್ಲ, ಆಮೇಲೆ ನೀರು ಮತ್ತೆ ಎಲ್ಲ ಆಚೆ ಬರುತ್ತೆ. ಯಾರಾದರೂ ನಂದು ಹೊಸ್ದಾಗಿ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ ಅಂತಲೇ ಹೇಳ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ನಾನು ಹಿಂಡಿ ತೆಗಿತಾ ಇದ್ದೀನಿ. ನೋಡಿ ಇದ್ರೊಳಗೆ ಬಂದಿರೋ ಅಂಥದ್ನೇ ನಾವು 3 ಸಲ ಇದೇ ಥರ ಮಾಡಿ ಮಾಡಿ ನಾನು ಆಗಲೇ ಹೇಳ್ದಂಗೆ ರುಬ್ಕೊಂಡು ಬರಬೇಕು. ನೀರು ಹಾಕಿ ಹಾಕಿ ಅದರಿಂದ ಜಾಸ್ತಿ ಎಣ್ಣೆ ಬರುತ್ತೆ ಅಂತಲೇ ಹೇಳ್ಬೋದು. ಇದರೊಳಗೆ ಹಾಲಿನ ಅಂಶ ಇರೋವರೆಗೂ ಎಣ್ಣೆ ಅದರೊಳಗೆ ಇರುತ್ತೆ. ನಾವು ಚೆನ್ನಾಗಿ ರುಬ್ಬಿ ತೆಗಿಬೇಕು ಹಾಲಿನ ಅಂಶ ಎಲ್ಲ.
ನೋಡಿ, ಟೋಟಲ್ ಇಷ್ಟ ಆಗಿದೆ. ನಾನೆಲ್ಲ ರುಬ್ಬಿರೋದು ಎಷ್ಟು ಗಟ್ಟಿಯಾಗಿದೆ ನೋಡಿ ಹಾಲು. ನಾನು ಇದನ್ನು ಒಂದು 10 ನಿಮಿಷ ಫ್ರಿಡ್ಜ್ಗೆ ಇಡ್ತಾಯಿದ್ದೀನಿ. ಒಂದೆರಡು ಅವರ್ ಆದರೂ ಇಟ್ಟರು ಚೆನ್ನಾಗಿರುತ್ತೆ. ನೋಡಿ, ಫ್ರಿಡ್ಜಲ್ಲಿ ಇರೋದ್ರಿಂದ ಒಳೆ ಮೇಲ್ಗಡೆ ಎಲ್ಲ ಕೇಕ್ ಬಂದಂಗೆ ಬಂದಿದೆ. ನೋಡ್ಬೋದು ಎಷ್ಟು ಗಟ್ಟಿಯಾಗಿ ಬಂದಿದೆ. ನಾವು ಈ ಗಟ್ಟಿಯಾಗಿರೋದು ಎತ್ಕೊಂಡು ಆ ನೀರನ್ನೆಲ್ಲ ಚೆಲ್ಲಬೇಕು. ಇದ್ರೊಳಗಿರೋದೆಲ್ಲ ನೀಟಾಗಿ ಎತ್ಕೊಳ್ಳೋಣ. ಬೇಕಂದರೆ ನೀವು ಆ ಹಾಲನ್ನ ಉಪಯೋಗಿಸ್ಬೋದು, ಇಲ್ಲಿ ಬೇಡ ಅಂದರೆ ಚೆಲ್ಬೋದು. ನೋಡಿ, ಟೋಟಲ್ ಇಷ್ಟಾಗಿದೆ. ಇದನ್ನು ನಾನು ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ನೋಡಿ, ಕರಗ್ತಾ ಇದೆ ನೀಟಾಗೆ. ತಳ ಹಿಡಿತಾ ಇರುತ್ತೆ. ನೀವು ಅಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ಎಣ್ಣೆ ಕೂಡ ಬಿಡ್ತಾ ಇದೆ ಲೈಟಾಗೆ. ನೋಡಿ, ನೀವು ಈ ಸ್ಟೇಜಲ್ಲಿ ಬೇಕಾದರೂ ನೀವು ಎಣ್ಣೆ ಎತ್ಕೋಬೋದು. ವೈಟಿಗೆ ಬೇಕಂದರೆ ನೀವು ಈ ಸ್ಟೇಜಲ್ಲೇ ಎಣ್ಣೆ ಎತ್ಕೋಬೋದು. ನಾನಿಲ್ಲ ಡಾರ್ಕ್ ಆಗೋವರೆಗೂ ಇಲ್ಲಿ ಬಿಡ್ತಾ ಇದ್ದೀನಿ. ನಾನು ಫುಲ್ಲು ಬ್ರೌನ್ ಆಗೋವರೆಗೂ ನಾನು ಬಿಡ್ತಾ ಇದ್ದೀನಿ. ಅದು ನೀಟಾಗಿ ಬ್ರೌನ್ ಆದರೆ ಎಣ್ಣೆ ಎಲ್ಲ ನೀಟಾಗಿ ಬಿಡುತ್ತೆ, ನೀಟಾಗೂ ಇರುತ್ತೆ. ನೋಡಿ, ನಾನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಎಣ್ಣೆ ಅಂತ. ನಾನು ಒಂದು ಬಟ್ಲು ಇಟ್ಕೊಂಡು ಅದಕ್ಕೆ ಸೋಸ್ಕೊತಾ ಇದ್ದೀನಿ. ನೋಡಿ, ಟೋಟಲ್ ಇಷ್ಟು ಎಣ್ಣೆ ಬಂದಿದೆ. 1/4 kg ಕೊಬ್ಬರಿಲಿ ಅಷ್ಟು ಎಣ್ಣೆ ಬಂದಿದೆ ಅಂತಲೇ ಹೇಳ್ಬೋದು. ಅದನ್ನು ಇನ್ನೊಂದು ಬಟ್ಲು ಇಟ್ಕೊಂಡು ಅದಕ್ಕೆ ಸೋಸ್ಕೊತಾ ಇದ್ದೀನಿ. ಒಂದೆರಡು ಸಲ ಸೋಸ್ಕೊಳ್ಳಿ, ಅದರೊಳಗೆ ಏನಾರ ಗಲೀಜಿದ್ರೂ ಕೂಡ ಹೋಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. Okay friends, bye.